Audio Jungle.
ದೂರ ಕಣ್ಣಳತೆ ದೂರದಲ್ಲೇ ಇಲ್ಲೇ ನಗರ ತಾಲೂಕು ಆಫೀಸ್ ಹಿಂದೆಗಡೆನೆ ಒಂದು ಕೆರೆ ಇದೆ, ಸರ್ವೆ ನಂಬರ್ ಇನ್ನೂರ ಹದಿನಾರು. ಅದರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಕೆರೆ ಇದೆ. ಆ ಕೆರೆ ಒಳಗಡೆ ಎಲ್ಲರೂ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಎಷ್ಟು ಕೋಟಿಗಟ್ಟಲೆ ಬೆಲೆ ಬಾಳುವಂತ ಬಿಲ್ಡಿಂಗ್ಗಳನ್ನ ಕಟ್ತಾ ಇದ್ದಾರೆ. ಆದ್ರೆ ಸರ್ಕಾರಿ ಅಧಿಕಾರಿಗಳು ಏನ್ ನಗರಸಭೆಯಲ್ಲಿರುವಂತ ಯಾವುದೇ ಅಧಿಕಾರಿಗಳು ಅಲ್ಲಿ ಹೋಗಿ ಅದಕ್ಕೆ ಸಂಬಂಧಪಟ್ಟಂಗೆ ದಾಖಲೆಗಳನ್ನ ವಿಚಾರಣೆ ಮಾಡೋದಾಗಿರ್ಬೋದು, ಇನ್ನೊಂದಾಗಿರ್ಬೋದು ಮಾಡೋದಿಲ್ಲ. ಇಲ್ಲಿ ಯಾರು ಫುಟ್ಪಾತ್ ಅಲ್ಲಿ ಒಂದ್ ತರಕಾರಿ ಅಂಗಡಿ ಹಾಕೊಂಡು ಜೀವನ ಮಾಡ್ತಾ ಇದ್ದಾನೆ, ಇನ್ನೊಂದೇನೋ ಮಾಡ್ತಾ ಇದ್ದಾನೆ ಅಂದ್ರೆ ಅವನನ್ನ ಎತ್ಸೋಂತ ಕೆಲಸ, ಅವನತ್ರ ವಸೂಲಿ ಮಾಡೋಂತ ಕೆಲಸಗಳನ್ನ ಇವತ್ತು ನಮ್ಮ ನಾವು ದಾಖಲೆ ಸಮೇತ ಕೊಟ್ರು ಅವರು ಅದನ್ನ ನೆಗ್ಲಿಜೆನ್ಸಿ ಆಗಿ ಉತ್ತರ ಕೊಡ್ತಾರೆ. ಏನಂತ ಸರ್ವೆ ನಂಬರ್ ಇನ್ನೂರ ಹದಿನಾರಲ್ಲಿ ಐವತ್ತಾರು ಎಕರೆ ಜಮೀನಿದೆ ಅಂತ ಹೇಳ್ಬಿಟ್ಟು ನಮಗೆ ನಗರಸಭೆಯಿಂದ ಉತ್ತರ ಕೊಡ್ತಾರೆ.
ಇಲ್ಲ, ಈಗ ಮೂರು ಎಕರೆ ಹದಿನಾರು ಗುಂಟೆ ಬರ್ದಿರೋದು.
ಹಾ, ಅದ್ರಲ್ಲಿರೋದು ಅವ್ರು ಹಿಂಬರ ನಾನು ಇದೇ ಲೋಕಾಯುಕ್ತದಲ್ಲಿ ಕುಂದುಕೊರತೆಗಳ ಸಭೆ ಒಳಗಡೆ ದಾಖಲೆ ಹಾಕೊಟ್ರೆ ಅವ್ರು ಅದಕ್ಕೆ ಇಲ್ಲ ಅದು ಐವತ್ತಾರು ಎಕರೆ ಇದೆ ಅಂತ ಹೇಳ್ಬಿಟ್ಟು ನಮಗೆ ಸುಳ್ಳು ಮಾಹಿತಿ ಕೊಡ್ತಾರೆ.
ಈಗ ನೀವು ಫಾರಂ ಒನ್ not two ತುಂಬಿದ್ದೀರಾ?
ಹ್ಞೂ ಸರ್, ಅದು ಇಲ್ಲ ಇಲ್ಲ ಅದು ತುಂಬಿಲ್ಲ.
ತುಂಬಿದ್ದೀರ ಅದಕ್ಕೆ? ಫಾರಂ ಒನ್ not two ಕೊಡಪ್ಪ.
ಒನ್ not two ಕೊಡ್ತೀವಿ ಸರ್. ಆದ್ರೆ ಇಲ್ಲಿ ಕೋಟಿಗಟ್ಟಲೆ ವ್ಯವಹಾರ ಆಗೋಂಥದ್ದನ್ನ ಸ್ವಯಂ ದೂರು ನೀವೇ ದಾಖಲೆ ಮಾಡ್ಕೋಬೇಕು ಸರ್.
ಇವರೇ ಅಂಜಲಿ ಮೇಡಮ್, ಇವ್ರಿಗೆ ಒಂದು ಫಾರ್ಮ್ ಒನ್ not two ಕೊಡಿ ಇವ್ರೆ.
ಒಂದು ಇದನ್ನ ನೀವೇ ದಯವಿಟ್ಟು ಗಮನ ಹರಿಸಿ ತಗೋಬೇಕು. ಯಾಕೆ ಅಂತ ಅಂತಂದ್ರೆ
ನಾನು ನೋಟ್ ಮಾಡ್ಕೊತಾ ಇದ್ದೇನೆ ತೀರ್ಥೇಶ್.
ಸರ್, ಅದರಲ್ಲಿ ಮೇನ್ ಬರ್ದಿರೋದೇನು ಅಂದ್ರೆ ಸ್ವಯಂ ದೂರು ನೀವು ದಾಖಲು ಮಾಡ್ಕೋಬೇಕು.
Form one eight
ನಾನ್ ಕೊಡ್ತಾ ಇರೋದು ಯಾಕೆ ಅಂತಂದ್ರೆ ಇದು ಸರ್ಕಾರದ ಆಸ್ತಿ, ನನಗಿಂತ ಹೆಚ್ಚಾಗಿ ಜವಾಬ್ದಾರಿ ನಮ್ಮ ಸರ್ಕಾರಿ ಅಧಿಕಾರಿಗಳಿಗೆ ಇರ್ಬೇಕಾಗಿರೋದು, ನನಗಲ್ಲ. ನಾನ್ ಕೇಳೋ ಅಂತದ್ ಅಷ್ಟೇ ನನಗೆ ಅಧಿಕಾರ ಇದೆ. ಇಲ್ಲೆಲ್ಲ ಹೋದ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಾರೆ, ಇವ್ನಿಗೆ ಯಾಕೆ ಬೇಕು, ಇವ್ನಿಗೆ ಇದ್ರಲ್ಲಿ ಏನ್ ಲಾಭ ಇದೆ ಅನ್ನೋ ಅಂತ ಪ್ರಶ್ನೆ ಮಾಡೋರೆ ನಮ್ಮ ಸರ್ಕಾರಿ ಅಧಿಕಾರಿಗಳೇ ಜಾಸ್ತಿ ಆಗಿದ್ದಾರೆ. ಹಾಗಾಗಿ ಇದನ್ನ ನೀವೇ ಲೋಕಾಯುಕ್ತದವರೇ ಸ್ವಯಂ ದೂರು ದಾಖಲು ಮಾಡ್ಕೊಂಡು ತನಿಖೆ ಮಾಡಿ ಯಾರ್ಯಾರು ಬಿಲ್ಡಿಂಗ್ ಕಟ್ಟಿದ್ದಾರೆ, ಯಾರ್ಯಾರು ಈ ಅಕ್ರಮದಲ್ಲಿ ಅಧಿಕಾರಿಗಳು ಭಾಗಿಯಾದಾರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಆಯ್ತು, ನೀವೊಂದು ಅರ್ಜಿಗೆ ಸೈನ್ ಮಾಡೋಕ್ಕಾಗ್ತದಲ್ಲ, ಫಾರಂ ಒನ್ not two ಕೊಡ್ರಪ್ಪ.
ಆಗ್ತೀನಿ, ಮಾಡ್ಕೊಡ್ತೀನಿ
ಇವ್ರಿಗೆ ಕೊಡಿ ಫಾರ್ಮ್ ಒನ್ ಏಟ್ ಕೊಡಿ.
ಇದು ತಗೊಳ್ಳಿ, ಇದು ಕೊಡ್ರಿ, ಏನೋ ದಾಖಲೆ ಇರ್ತದೆ.
ಇವ್ರು ಯಾರು? ರಿಟೈರ್ಡ್ ಎ ಡಬ್ಲ್ಯೂ ಸವಾನಂದ್ ಯಾರು?
ಸರ್. ಮತ್ತೆ ಇನ್ನೊಂದಿದೆ, ಸರ್ವೆ ನಂಬರ್ ಐವತ್ತೇಳು, ಅದು ಸರ್ವೆ ನಂಬರ್ ಐವತ್ತೇಳು, ಅದರಲ್ಲಿ ಎರಡು ಎಕರೆ ಇರೋಂಥ ಕೆರೆ ಒಳಗಡೆ ನಿವೇಶನಗಳನ್ನು ಮಾಡಿದ್ದಾರೆ, ಲೇಔಟ್ ಮಾಡಿದ್ದಾರೆ.
ಏ, ಇದು ಐತೆ ಅದು. ಈಗ ನಾವು ಇದ್ರ ಬಗ್ಗೆ ಈಗಾಗಲೇ ಅವ್ರು ಕೇಳಿವಿ, ತೆರವುಗೊಳಿಸಿ ಅಂತ ಹೇಳಿದ್ದಾರೆ.
ಹಾ, ಇಲ್ಲ ಇಲ್ಲ ಸರ್, ಸರ್ ಹೇಳ್ತೀನಿ ಒಂದ್ ನಿಮಿಷ.
ಅಲ್ಲ ಆಯ್ತು,
ಇದು ಚಿತ್ರದುರ್ಗ ಲೋಕಾಯುಕ್ತದವ್ರು ಸಮೇತನು ಬಂದ್ರು ಲೆಟರ್ಗಳು ಇಲ್ಲಿ ತಾಲೂಕು ಆಡಳಿತದವರು ಏನು ಮಾಡ್ತಾ ಇಲ್ಲ. Next date next date next date ಅನ್ಕೊಂಡು ಈಗ ಹೆಚ್ಚು ಕಮ್ಮಿ ಮೂರ್ ತಿಂಗಳಾಯ್ತು. ಇವ್ರು ಮೂರ್ ತಿಂಗಳಿಂದ ಒಂದ್ ಕೆರೆನ ಬಿಡ್ಸಕ್ ಆಗ್ತಾ ಇಲ್ಲ ಅಂದ್ರೆ ಮತ್ತೆ ಇನ್ನೇನ್ ಕಾಪಾಡ್ತಾರೆ ಇವರು? ಒಂದು ಒಂದ್ ಕೆರೆ ಎಲ್ಲಿ ಇಲ್ಲೇ ಭದ್ರಾವತಿಯಿಂದ ಒಂದು ನೂರ್ ಒಂದ್ ಇನ್ನೂರು ಮೀಟರ್ ಇರ್ಬೋದು ಅಷ್ಟೇ ಇಲ್ಲಿಂದ ಆರ್ ಎಂ ಸಿ ಮುಂಭಾಗದಲ್ಲಿರೋಂಥ ಕೆರೆ ಕೋಟಿಗಟ್ಟಲೆ ರೂಪಾಯಿ ವ್ಯವಹಾರ ಅವ್ಯವಹಾರ ನಡೀತಾ ಇದೆ.
ಎಸ್, ಯಾರ್ದು ಇವ್ರು?
ಇದನ್ನ ನಮ್ಮ ಯಾರು ಸರ್, ನೀವು ಯಾರಿದ್ದೀರಾ ಲೋಕಾಯುಕ್ತದವರು ಕೋಟಿಗಟ್ಟಲೆ ಅವ್ಯವಹಾರ ಆಗ್ತಾರೆ ಅಂತ ಅದನ್ನ ಸ್ವಯಂ ದೂರು ದಾಖಲು ಮಾಡ್ಕೊಂಡು ಪೇಪರ್ ಅಲ್ಲಿ ಬಂದಿದೆ. ಯಾರು ಗುರುದತ್ತ ಹೆಗ್ಡೆ ಅವ್ರಿಗಿಂತ ಹಿಂದೆ ಇದ್ದಂತ ನಮ್ಮ ಸೆಲ್ವಮಣಿ ಅವರು ಡಿ ಸಿ ಅವರು ಇದ್ದಾಗ ಆ ಜಾಗಗಳಿಗೆ ಖಾತೆ ಮಾಡಬಾರ್ದು, ಇನ್ನೊಂದು ಮಾಡಬಾರ್ದು ಅಂತೇಳಿ ಪೇಪರಲ್ಲೆಲ್ಲ ಬಂದ್ರು ಸಮೇತ ಇವಾಗ ಆ ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ಗುರುದತ್ತ ಹೆಗ್ಡೆ ಅವರು ಡಿ ಸಿ ಅವ್ರು ಬಂದಾದ್ಮೇಲೆ ಅಲ್ಲಿ ನಗರಸಭೆಯಲ್ಲಿ ಖಾತೆ ಮಾಡ್ಕೊಟ್ಟಿದ್ದಾರೆ. ಇವ್ರು ಯಾವ ಆದೇಶ ಇಟ್ಕೊಂಡು ಒಂದ್ ಆದೇಶ ಇಟ್ಕೊಂಡು ಇದನ್ನ ಮಾಡಬಾರ್ದು, ರದ್ದು ಮಾಡ್ಬೇಕು ಅಂತಾರೆ. ಇನ್ನೊಬ್ರು ಡಿ ಸಿ ಬಂದ್ಮೇಲೆ ಇವ್ರು ಆ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಸಬ್ಮಿಟ್ ಮಾಡ್ದಲೆ ಆ ಖಾತೆಗಳು ಮಾಡ್ಕೊಳ್ತಾರೆ. ಯಾವ ಲೆಕ್ಕಾಚಾರದಲ್ಲಿ ಮಾಡ್ತಾರೆ ಸರ್?
ಕೊಟ್ಟಿದ್ದಾರೆ ಈಗ.
ಕೊಟ್ಟಿದೀವಿ. ನಮ್ ಸಮಸ್ಯೆನ ಇಲ್ಲಿರೋಂಥ ಜನಗಳಿಗೂ ಗೊತ್ತಾಗ್ಬೇಕು, ಇಲ್ಲಿ ಬಂದಿರೋಂಥ ಅಧಿಕಾರಿಗಳು ಗೊತ್ತಾಗ್ಬೇಕು. ಮತ್ತೆ ಇನ್ನೊಂದು, ಆ ಸರ್ವೆ ನಂಬರ್ ಐವತ್ತೇಳು ಇರೋ ಜಾಗದೊಳಗಡೆ ಶಾಮಿಲ್ ಮಾಡಿದ್ದಾರೆ. ಆ ರಸ್ತೆ ಒಳಗಡೆ ಅಲ್ಲಿ ಶಾಮಿಲಿಗೆ ಟಿಂಬರ್ಗಳನ್ನ ಹಾಕಿದ್ದಾರೆ. ಅಲ್ಲಿ ಆಕ್ಸಿಡೆಂಟ್ಗಳಾಗಿ ಜನಗಳು ಸಾಯ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯಿಂದ ಒಂದು ನೋಟಿಸ್ ಕೊಡೋಂಥದ್ದಾಗಿಲ್ಲ.
ನಗರಸಭೆನಾ? ನಗರಸಭೆನಾ?
ನಗರಸಭೆಯವರು ರಸ್ತೆ ಬದಿ ಪಕ್ಕದಲ್ಲಿ ಹಾಕೊಂಡಿದ್ದಾರೆ ಸರ್.
ಇಲ್ಲಿ ಇಲ್ಲಿ ಕೇಳಿಸ್ಕೊಳ್ಳಿ ಒಂದು ನಿಮಿಷ, ಒಂದೊಂದಾಗಿ ಹೇಳಿ ಸುಮ್ಮನೆ. ನಗರಸಭೆಗೆ ಬರ್ತದೆ, ಯಾರಿಗೆ ಬರ್ತದೆ?
ನಗರಸಭೆಗೆ ಬರ್ತದೆ.
ಆಯ್ತು, ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ಮರದಿಮ್ಮಿ ಹಾಕಿದ್ದಾರೆ, ತೆರವಾಗಬೇಕು, ಕರೆಕ್ಟಾ?
ಹಾ ಹೌದು. ಇನ್ನೊಂದು ಅಲ್ಲಿ ಆಕ್ಸಿಡೆಂಟ್ಗಳಾಗಿ ಸುಮಾರು ಸಾವುಗಳಾಗಿದಾವೆ ಸರ್.
ಹಾಂ,
ಅದು ಪೊಲೀಸ್ ಇಲಾಖೆಗೆ ಬರುತ್ತೆ, ಅವ್ರೂ ಸಮೇತ ಒಂದು ನೋಟಿಸ್ ಕೊಡೋಂತ ಮಾಡಿಲ್ಲ
ಆಯ್ತು. ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಸ್ವಲ್ಪ ಸ್ವಲ್ಪ ತಾಳ್ಮೆ ಇರಬೇಕು.
ಸರ್. ತಾಳ್ಮೆ ಇತ್ತು ಯಾವಾಗ ಒಂದ್ ನಾಲ್ಕು ತಿಂಗಳ ಹಿಂದೆ ಇತ್ತು ನಾನು ಅರ್ಜಿ ಕೊಡಬೇಕಾದ್ರೆ.
ಕೇಳಿಸ್ಕೊಳ್ರಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಈಗ ಇಲ್ಲಿ ಕೇಳ್ ಈಗ ಕೇಳಿಸ್ಕೊತೀರಾ?
ಕೆಲಸ ಆಗಿಲ್ಲ ಅಂದ್ಮೇಲೆ ಇನ್ನೇನ್ ಸರ್ ಮಾಡಕ್ಕಾಗತ್ತೆ?
ಕೇಳಿಸ್ಕೊಳ್ಳೋ ತಾಳ್ಮೆ ಇದೆಯಾ?
ನೀವ್ ಹೇಳಿ ಸರ್, ಹೇಳಿ ಕೇಳಿಸ್ಕೊಂತೀವಿ.
ಒಂದು ನಗರಸಭೆದು, ಇನ್ನೊಂದು ಪೊಲೀಸ್, ಕರೆಕ್ಟಾ?
ಹಾ ಹೌದು
ಇದನ್ನ ನಾವು ತೊಗೊಳ್ತೀವಿ. We will get back to with data. ನಿಮ್ದು ಮಾಹಿತಿ ಸಮೇತ ಕೊಡ್ತೀವಿ, ಅರ್ಥ ಆಗ್ತದ?
ಸರ್. ಅದರಲ್ಲಿ ದಾಖಲೆಗಳು ಹಾಕಿದ್ದೀನಲ್ಲ, ದಯವಿಟ್ಟು ನೋಡ್ಬೇಕು ಅದ್ರೊಳಗಡೆ ಏನಿದೆ ಏನಿಲ್ಲ ಅಂತ.
ಆಯ್ತು.
ಈಗಲೇ ನೋಡ್ರಿ, ಅದರಲ್ಲಿ ಸರ್ಕಾರದಿಂದ ಒಂದು ಸುತ್ತೋಲೆ ಇದೆ. ಏನಂತ ಅಧಿಕಾರಿಗಳು ಯಾರಾದ್ರೂ ಸರ್ ಸರ್ ಒಂದ್ ನಿಮಿಷ ಸರ್, ಈಗ ನನ್ನ ಸಮಸ್ಯೆನೇ ನೀವು ಕೇಳಕ್ ಬಂದಿರೋದು, ಸಾರ್ವಜನಿಕರ ಕುಂದುಕೊರತೆ.
ಈಗ ನೋಡಿಯಪ್ಪ, ಇಲ್ಲಿ ಕೇಳಿಸ್ಕೊಳ್ಳಿ, ಕೇಳಿ. ತೀರ್ಥೇಶ್, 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 ನಿಮ್ಮ ಸಮಸ್ಯೆನ ಕೇಳಕ್ ಬಂದಿದ್ದೀವಿ.
ಹಾ
ನೀವು ಹೇಳಿದ್ದನ್ನ ಓದ್ಲಿಕ್ಕೆ, ರೆಫರ್ ಮಾಡ್ಲಿಕ್ಕೆ ಕನಿಷ್ಠ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಬೇಕಾಗ್ತದೆ.
ಸರ್.